ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆ ಕಾವ್ಯ ಅವರಪ್ಪ ಅಪ್ಪುಗೆ ಹೇಳಿ, ಹೋಗು ಸ್ವಪ್ನಾಗೆ ಈ ಮಾವಿನಕಾಯಿ ಮತ್ತೆ ಹುಣ್ಸೆಹಣ್ಣೆಲ್ಲ ಕೊಟ್ಬಿಟ್ಪಾ ಅಂತ ಕಳಿಸ್ತಾ ಇರ್ತಾರೆ. ಆಗ ಸರಿ, ನನಗೆ ಹೋಗೋ ಇಷ್ಟ ಇಲ್ಲ, ಏನಪ್ಪ ನಿನಗೆ ಇಷ್ಟೊಂದು ಪ್ರೀತಿ ಹುಟ್ಬಿಟ್ಟಿದೆ ನಿನ್ನ ಮಗಳ ಮೇಲೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಏನು ಮಾಡೋಣ, ನನ್ನ ಮಗಳೇ ಅಲ್ವಾ ಅವಳು, ಎಷ್ಟೇ ಆದ್ರೂ ಕೋಪದಲ್ಲಿ ಮಾತಾಡ್ತೀವಿ, ಬೈತೀವಿ, ಆದರೆ ಪ್ರೀತಿ ತೋರಿಸ್ಲೇಬೇಕಲ್ವಾ. ಅವಳು ಫಸ್ಟೇ ಅವಳು ಪ್ರೆಗ್ನೆಂಟ್ ಬೇರೆ ಅಲ್ವಾ, ಅವಳಿಗೆ ಈ ಆಸೆ ಎಲ್ಲ ಇರುತ್ತೆ, ಕೊಟ್ಬಿಟ್ಪಾ ಹೋಗು ಅಪ್ಪು ಅಂತ ಕಳಿಸ್ತಾರೆ. ಈ ಕಡೆ ಇಲ್ಲಿ ಮನೆ ಮಂದಿಯವರೆಲ್ಲ ಅವ್ರವ್ರ ದಿನಚರಿ ಕೆಲಸ ಮಾಡ್ತಾ ಇರ್ತಾರೆ. ಆಗ ಸ್ವರಾಜ್ ಅವರಪ್ಪ ಕೇಳ್ತಾರೆ, ಅಲ್ಲ ಇನ್ನೊಂದು ಬ್ರಾಂಚಲ್ಲಿ ಸ್ಟಾಫ್ಗಳಿಗೆಲ್ಲ ಅಮೌಂಟ್ ಕೊಡ್ತಾ ಇಲ್ವಂತೆ ಏನು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಹಾ ಅಪ್ಪ, ನಾನು ನೋಡ್ಕೊಂತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ರಾಹುಲ್ ಅಲ್ಲಿಂದ ಹೋಗ್ ಹೊರ್ಗಡೆಗೆ ಅಂತ ಹೊರಡ್ತಾ ಇರ್ತಾನೆ. ಆಗ ಕೋಪದಲ್ಲಿ ರಾಜ್, ನಿಂತ್ಕೋ ರಾಹುಲ್, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಯಾಕ್ ರಾಹುಲ್, ಯಾಕ್ ರಾಜ್, ನಾನ್ ನಾನೇನ್ ಮಾಡ್ದೆ ಈಗ ನನ್ ಮೇಲೆ ಈ ತರ ಮಾತಾಡ್ತಿದ್ಯಲ್ಲ ಅಂತ. ನೀನ್ ಏನ್ ಮಾಡಿದ್ದೆ ಅಂತ ನಮಗ್ ಗೊತ್ತು ಚೆನ್ನಾಗಿ, ಏನ್ ಮಾಡ್ತಿದ್ಯಾ ಅಂತಾನೂ ಗೊತ್ತು, ಈಗ ಎಲ್ಲಿಗೆ ಹೋಗ್ತಾ ಇದ್ಯಾ ಅಂತ ಕೇಳ್ತಾ ಇರ್ತಾನೆ. ಎಲ್ಲಿ ಎಲ್ಲಿಗೆ ಹೋಗ್ಲಿ, ಆಫೀಸಿಗೆ ಹೋಗ್ತಾ ಇದ್ದೀನಿ ಅಂತ. ಇನ್ನ ನೀನು ಆಫೀಸ್ಗೆಲ್ಲ ಹೋಗೋದ್ ಬೇಡ, ಈಗ ನೀನ ನಂಬ್ಕೊಂಡು ನೀನು ಹೆಂಡ್ತಿನೂ ಸಹ ಇದ್ದಾಳೆ, ಕರೆಕ್ಟ್ ದಾರಿಲಿ ಹೋಗೋದ್ನ ಕಲಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಈಗ ನಾನೇನ್ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತಿದ್ಯಾ? ಯಾವ್ದೋ ಒಂದ್ ವಿಚಾರಕ್ ನಾನು ತಪ್ಪು ಮಾಡ್ದೆ ಅಂತ ಎಲ್ಲಾ ವಿಚಾರದಲ್ಲೂ ತಪ್ಪೇ ಮಾಡ್ತೀನಾ ಅಂತ ಹೇಳ್ತಾ ಇರ್ತಾನೆ. ನೀನ್ ಯಾವ ವಿಚಾರದಲ್ಲಿ ಏನೇನ್ ಮಾಡ್ತಿದ್ಯಾ ಅಂತೆಲ್ಲ ನನಗ್ ಗೊತ್ತಿದೆ, ನೀನ್ ಏನೇ ಡಿಸೈಡ್ ಮಾಡ್ಬೇಕು ಅಂದ್ರೆ ನನ್ನ ಪರ್ಮಿಷನ್ ತಗೊಂಡ್ ಮಾಡೋದ್ ಕಲಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ರುದ್ರಾಣಿ ಬಂದಿ, ಯಾಕ್ ರಾಜ್ ಏನಾಯ್ತು, ನನ್ ಮಗ ಏನ್ ಅಷ್ಟ್ ಕೆಲ್ಸಕ್ ಬಾರ್ದೆ ಇರೋನ ಅಂತೆಲ್ಲ ಮಾತಾಡ್ತಾ ಇರ್ತಾಳೆ. ಆಗ ಕೆಲ್ಸಕ್ ಬಾರ್ದೆ ಇರೋನಾಗಿದ್ರೆ ರಾಜ್ ಈ ತರ ಹೇಳ್ತಾನೆ ಇದ್ದಿಲ್ವಲ್ಲ ಅಂತ ಅಪರ್ಣ ಹೇಳ್ತಾಳೆ. ಧಾನ್ಯಲಕ್ಷ್ಮಿ ಕೇಳ್ತಾಳೆ, ಈಗ ಏನಾಯ್ತು ರಾಜ್ ಅಂತ. ಏನೂ ಇಲ್ಲ ಚಿಕ್ಕಮ್ಮ, ಸ್ವಲ್ಪ ಕೆಲ್ಸ ಇದೆ, ಆ ಬ್ರಾಂಚಿಗೆ ಹೋಗ್ಬೇಕು, ನಾನು ಈ ಬ್ರಾಂಚ್ ನೋಡ್ಕೊಂತೀನಿ ಅಂತ ಹೇಳೋದಿಕ್ಕಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಜ್ ರಾಹುಲ್ ಹೇಳ್ತಾನೆ, ಸರಿ ಬಿಡು ಅಣ್ಣ, ಸರಿ ರಾಜ್, ನೀನ್ ಹೇಳಿದ ಕಡೆನೆ ಹೋಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈ ಕಡೆ ಕಾವ್ಯ, ಈ ಕಡೆ ಸ್ವಪ್ನ ಯೋಚನೆ ಮಾಡ್ತಾಳೆ, ಅಲ್ಲ ಎಲ್ಲ ರಾಹುಲ್ ಹೇಳ್ತಿದ್ದ ಎಲ್ಲ ಆಫೀಸ್ದು ನಾನೇ ಅಲ್ವಾ ನೋಡ್ಕೊಳ್ಳೋದು ಅಂತ, ಯಾಕೆ ಈ ತರ ಮಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ರಾ ರಾಜ್ ಆ ತರ ಹೇಳಿ ಅಲ್ಲಿಂದ ಬೇಜಾರ್ ಮಾಡ್ಕೊಂಡು ಹೊರಟ್ಬಿಡ್ತಾನೆ. ಯಾಕ್ರಿ ಎಲ್ಲರ ಮುಂದೆ ರಾಹುಲ್ಗೆ ಆ ತರ ಮಾತಾಡಿದ್ರಿ, ಇರೋ ವಿಚಾರನ ಹೇಳಿದ್ರೆ ಒಂದ್ ತಲೆನೋವು ಹೋಗಿರೋದಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಈಗ ಅವನು ಆಗಿನ ಈಗ ಅವ್ನ್ ತಪ್ಪು ಮಾಡಿರೋದಲ್ದಿರ ಇನ್ನೂ ತಪ್ಪೆತ್ತಿ ತೋರ್ಸೋಣ, ಹೀಗೆ ನೋಡ್ದೆ ತಾನೆ ಅತ್ತೆ ಯಾವ ತರ ಮಾತಾಡಿದ್ರು ಅಂತ, ಮತ್ತೆ ನೀನ್ ಮತ್ತೆ ನಾನು ಈ ತರ ಮಾತು ಅನ್ನಿಸ್ಕೊಬೇಕಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅಲ್ಲ ಅವ್ನ್ ಮಾಡಿರೋ ತಪ್ಪನ್ನ ನೀವು ಬಯಲ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗಿರೋದಲ್ವಾ ಏನೇನ್ ಕೆಲ್ಸ ಮಾಡ್ತಿದ್ದಾನೆ ಏನಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಈಗ ನೀನೇನು ಹೇಳ್ಕೊಡಕ್ ಬರ್ಬೇಡ, ನಾನು ಹೇಳೋ ಟೈಮಲ್ಲಿ ಹೇಳ್ತೀನಿ, ಈಗ ಏನು ನೀನು ನನಗೆ ಸಮಜಾಯಿಷಿ ಕೊಡ್ಬೇಡ ಅಂತ ಹೇಳ್ತಾ ಇರ್ತಾನೆ.
ಇನ್ ಈ ಕಡೆ ಅಪ್ಪು ಸ್ವರಾಜ್ ಅವ್ರ ಮನೆಗ್ ಬರ್ತಾಳೆ. ಆಗ ಧಾನ್ಯಲಕ್ಷ್ಮಿ ನೋಡಿ, ಏನಪ್ಪು ಇವತ್ ಈ ಕಡೆ ಬಂದ್ಬಿಟ್ಟಿದ್ಯಾ ಅಂತ ಎಲ್ಲ ಕೇಳ್ತಾರೆ. ಸರಿ ಇರು ಅಪ್ಪು, ನಿಮ್ ಅಕ್ಕಂದಿರ್ನ ಕರ್ಕೊಂಡ್ ಬರ್ತೀನಿ ಅಂತ ಹೋಗ್ತಾಳೆ ಧಾನ್ಯಲಕ್ಷ್ಮಿ. ಈ ಕಡೆ ಅಪ್ಪು, ಏನೋ ಈ ದೊಡ್ಡ ಮನೆಗ್ ಬಂದು ನಮ್ಮ ಅಕ್ಕ ತುಂಬಾ ಒಳ್ಳೆ ಕೆಲ್ಸನೇ ಮಾಡ್ಕೊಂಡ್ಲು, ಆದ್ರೆ ಅವಳು ಇದ್ದಾಳೆಲ್ಲ ದೊಡ್ಡವಳು, ಬೇಡದೇ ಇರೋ ಕೆಲ್ಸ ಎಲ್ಲ ಮಾಡ್ಕೊಂಡ್ ಈ ತರ ಅನ್ಭವಿಸ್ತಿದ್ದಾಳೆ ಅಂತ ಅನ್ಕೊಂತಾ ಇರ್ತಾಳೆ ಮನ್ಸಲ್ಲಿ. ಆಗ ರುದ್ರಾಣಿ ಬಂದಿ, ಹೇ ಚೀಪಾಗಿ ಏನ್ ಹಿಂಗ್ ಕೂತಿದ್ಯಾ, ಹೆದೋಳು ಅಂತ ಕೇಳಿಸ್ತಾ ಹೇಳ್ತಾ ಇರ್ತಾಳೆ. ಏನು ಬಂದಿದ್ಯಾ ಇಲ್ಲ ಕಾಸ್ ಕಿತ್ಕೊಂಡ್ ಹೋಗಕ್ ಬಂದಿದ್ಯಾ ಅಂತೆಲ್ಲ ಚೀಪಾಗಿ ಮಾತಾಡ್ತಾ ಇರ್ತಾಳೆ. ಆಗ ಮನೆ ಮಂದಿಯವರೆಲ್ಲ ಮನೆ ಮಂದಿಯವರೆಲ್ಲ ಬಂದಿ, ರುದ್ರಾಣಿ ಸಾಕು ನಿಲ್ಸು, ಯಾರಿಗೇನ್ ಮಾತಾಡ್ಬೇಕಂತ ಗೊತ್ತಾಗಲ್ವಾ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಆಗ ಕಾವ್ಯ ಹೇಳ್ತಾಳೆ, ಅವಳು ಯಾರೂ ಅಲ್ಲ, ನನ್ ತಂಗಿ ಅವಳು, ನೀವೇನ್ ಆತರ ಚೀಪಾಗಿ ಮಾತಾಡ್ತಿದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಗ ಏನೇ ಆದ್ರೂ ನಿಮ್ದೆಲ್ಲ ನಿಮ್ದೆಲ್ಲ ಇದೇ ಬದುಕು ಅಲ್ವಾ, ಮನೆಗಳಿಗೆ ಬಂದು ಬೇಡ್ಕೊಳ್ಳೋದು ಈಸ್ಕೊಂಡ್ ಹೋಗೋದೇ ಅಲ್ವಾ ಅಂತ ಎಲ್ಲ ಚೀಪಾಗಿ ಮಾತಾಡ್ತಾ ಇರ್ತಾಳೆ ರುದ್ರಾಣಿ. ಅವಳನ್ನ ಅವಳು ನಮಿಗೋಸ್ಕರ ಬಂದಿರ್ತಾಳೆ, ಊಟ ಬೇಡ್ಕೊಳಕ್ಕೆಲ್ಲ ಯಾವತ್ತೂ ಬರಲ್ಲ, ನಮ್ಮ ಅಪ್ಪ ಅಮ್ಮ ನಮಗ್ ಹಾಗ್ ಬೆಳ್ಸಿದಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಈಗ ಏನೇ ಬಂದಿರೋದ್ ನೀನು ಅಂತ ಕೇಳ್ತಾ ಇರ್ತಾಳೆ ಸ್ವಪ್ನ. ಆಗ ನೀನ್ ಎಂತವಳು ಅಂತ ನಮ್ಮ ಅಪ್ಪ ಅಮ್ಮಂಗ್ ಗೊತ್ತಿದ್ರುನು ನಿನ್ ಮೇಲ್ ಪ್ರೀತಿಯಿಂದ ಮಾವಿನಕಾಯಿ ಮತ್ತೆ ಹುಣ್ಸೆ ಹಣ್ಣೆಲ್ಲ ಕೊಟ್ ಕಳ್ಸಿದಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಹೌದಾ ಅಪ್ಪು, ಸರಿ ಬಿಡು, ನೀನ್ ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಂಬೇಡ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಏನ್ ಮಾಡ್ ಅಕ್ಕ, ಈ ತರ ಮಾತಾಡೋರಂದ್ರೆ ನನಗ್ ಆಗಲ್ಲ, ನಿನ್ಗೂ ಗೊತ್ತು ಅಲ್ವಾ ಅಕ್ಕ ಅಂತ ಹೇಳ್ತಾ ಅಂದೆ. ಈಗೇನಾಯ್ತು ಅಂತ ಹಂಗಾಡ್ತಾ ಇದ್ಯಾ, ನಮ್ಮ ಅತ್ತೆನೆ ತಾನೇ ಅಂದಿದ್ದು, ನೀನು ನಮ್ಮ ಅತ್ತೆ ಹತ್ರ ಮಾತಾಡೋದ್ನ ಕರೆಕ್ಟಾಗಿ ನಾಲ್ಗೆನ ಹದ್ಬಸ್ತಲ್ಲಿ ಇಟ್ಕೊಂಡ್ ಮಾತಾಡೋದ್ ಕಲಿ, ಈಗ ಅವ್ರು ನನ್ನ ಅತ್ತೆ, ನೀನ್ ಅಂದಂಗೆಲ್ಲ ಅನ್ನಕ್ಕೆ ಇವಾಗ ನನ್ ಸ್ವಪ್ನ ಅಲ್ಲ, ಈ ಮನೆ ಈ ಮನೆ ಸೊಸೆ ನಾನು, ಅವ್ರಿಗೂ ಮರ್ಯಾದೆ ಅನ್ನೋದ್ ಕೊಡು ಅಂತ ಸ್ವಪ್ನ ಅಪ್ಪು ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಸರಿ ತಗೋ, ಏನ್ ಮಾಡೋಣ, ನಿನ್ಗೆ ಕೊಟ್ ಕಳ್ಸಿದಾರೆ, ನಾನ್ ಬರ್ಬಾರ್ದು ಅಂತ ಅನ್ಕೊಂಡೆ, ಅಪ್ಪ ಹೇಳಿ ಕಳ್ಸಿದ್ಕೆ ನಾನ್ ಬಂದಿದ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಸರಿ ತಗೋ ಅಂತ ಹುಣ್ಸೆಹಣ್ಣು ಮಾವಿನಕಾಯಿ ಕೊಡಕ್ ಹೋಗ್ತಾ ಇರ್ತಾಳೆ. ಚೀ ಚೀ ಚೀ, ಈಗ ನಾನ್ ತಿನ್ನದ, ನನಗೆ ಯಾಸೆ ಎಲ್ಲ ಇಲ್ಲ ಕಣೆ ಅಂತ ಹೇಳ್ತಾ ಇರ್ತಾಳೆ. ಆಗ ಮನೆ ಮಂದಿಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ, ರುದ್ರಾಣಿಗೂ ಸಹ ಶಾಕ್ ಆಗಿರುತ್ತೆ. ಆಗ ಅಪರ್ಣ ಕೇಳ್ತಾಳೆ, ಈ ಟೈಮಲ್ಲಿ ಅದು ಇದು ತಿನ್ಬೇಕನ್ಸುತ್ತಲ್ವಾ, ನೀನ್ ಯಾಕೆ ತಿಂದಿರ ಈ ತರ ಇದ್ಯಾ ಅಂತ ಕೇಳ್ತಾ ಇರ್ತಾಳೆ. ಏನಾದ್ರೂ ಆ ತರ ಪ್ರಾಬ್ಲಮ್ ಇದ್ರೆ ಹೇಳು, ಹಾಸ್ಪಿಟಲ್ಗೆ ಹೋಗಿ ಜೈನ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡ್ಸ್ಕೊಂಡ್ ಬರೋಣ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅಯ್ಯೋ ಆ ತರ ಏನು ಇಲ್ಲ ಅಜ್ಜಿ, ಅನ್ನಿಸ್ತಿದೆ, ವಾಮಿಟಿಂಗು ಆಗ್ತಿದೆ ಅಂತೆಲ್ಲ ಮ್ಯಾನೇಜ್ ಮಾಡ್ತಾ ಇರ್ತಾಳೆ. ಆಗ ಇನ್ನ ವಿಧಿ ಇಲ್ಲ ಅಂದ್ಬಿಟ್ಟು ತಿಂತೀನಿ ತಿಂತೀನಿ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಕಾವ್ಯಂಗೆ ಅಕ್ಕ ಇನ್ನ ನಾನ್ ಬಂದಿದ್ ಕೆಲ್ಸ ಆಯ್ತು, ನಾನ್ ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಅಪ್ಪು ಹೊರಡ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಈ ಕಡೆ ಕನಕ ಮತ್ತೆ ಮೀನಾಕ್ಷಿ ಇಬ್ರು ಮಾತಾಡ್ತಾ ಇರ್ತಾರೆ. ಹೇ ಎಲ್ಲಿಟ್ಟೆ ಅವ್ರನ್ನ, ಎಲ್ಲಿ ಮುಚ್ಚಿಟ್ಟಿದ್ಯಾ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಆ ಸೇಟುನ ಎಲ್ಲಿ ಮುಚ್ಚಿಟ್ಟಿದ್ಯಾ, ಬಾವ ಬಾವ ಅವ್ರಿಗೆ ಹೇಗಾದ್ರೂ ಗೊತ್ತಾಗ್ಬಿಡುತ್ತೆ, ಏನೇ ಮಾಡೋದು ಅಂತೆಲ್ಲ ಅವರಿಬ್ರು ಪ್ಲಾನ್ ಮಾಡ್ತಾ ಇರ್ತಾರೆ. ಯಾವ್ದೋ ಒಂದ್ ವಸ್ತುನ ಪ್ಯಾಕ್ ಮಾಡ್ಕೊಂಡ್ ಬರ್ತಾ ಇರ್ತಾನೆ. ಈ ಕಡೆ ಕಾವ್ಯ, ಏನ್ ಇವ್ರು ಈ ತರ ಮುಚ್ಚಿಟ್ಕೊಂಡ್ ಏನೋ ತರ್ತಾ ಇದಾರಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಈ ಕಡೆ ರಾಜ್ ಇನ್ನ ಮನೆಯೊಳಗೆ ಹೇಗಪ್ಪ ಇದನ್ನ ಸಾಕ್ಸೋದು ಅಂತ ಯೋಚನೆ ಮಾಡ್ತಾ ಅಲ್ಲಿ ಅಲ್ಲಿಂದ ಹಗ್ಗ ಹಾಕಿ ಎಲ್ಲ ರೆಡಿ ಮಾಡ್ತಾ ಇರ್ತಾನೆ. ಈ ಕಡೆ ಕಾವ್ಯಂಗೆ ಅವ್ರ ಚಿಕ್ಕ ಮಾವ ಬಂದು ಮಾತಾಡಿಸ್ತಾ ಇರ್ತಾರೆ. ಯಾಕ್ ಕಾವ್ಯ ಏನಾಯ್ತು, ಹಾಗ್ ಬಗ್ಗಿ ಬಗ್ಗಿ ನೋಡ್ತಾ ಇದ್ಯಾ ಅಂತ. ಏನು ಇಲ್ಲ ಮಾವ ಅವ್ರೆ, ಇಲ್ಲಿ ಏನೋ ನಿಮ್ಮ ಮಗ ಏನೋ ತಂದಿರೋ ಹಾಗಿದೆ, ಅದನ್ನ ಆ ಕಡೆಯಿಂದ ತಗೊಂಡ್ ಬರ್ತಿದ್ದಾರೆ, ಯಾವ್ದೋ ವಸ್ತು ಅಂತ ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ ಹೇಳ್ತಾ ಇರ್ತಾಳೆ. ಹೌದಾ, ಈ ತರ ಎಲ್ಲ ಇದಾನ ಅವನು, ಏನಿದ್ರು ರಹದಾರಿಲ್ ಬರೋನಲ್ವಾ, ಏನು ಕದ್ದಿ ಮುಚ್ಚಿ ಏನ್ ತರ್ತಿದಾನೆ ಅಂತ ಕೇಳ್ಬಿಟ್ಟು ಇರು ನಾನೇ ನೋಡ್ಕೊಂಡ್ ಬರ್ತೀನಿ ಅಂತ ಹೋಗಿರ್ತಾರೆ. ಆಗ ರಾಜ್ನ ಹುಡ್ಕೊಂಡ್ ಬಂದವರು ನೋಡಿದ್ರೆ ರಾಜ್ ಇರೋದಿಲ್ಲ. ಮೇಲೆ ಆಲ್ರೆಡಿ ಸಾಕ್ಸಕ್ಕೆ ಎಲ್ಲ ರೆಡಿ ಮಾಡಿ ಹಗ್ಗದಿಂದ ಪ್ರಯತ್ನಿಸ್ತಾ ಇರ್ತಾನೆ. ನೋಡ್ತಾನೆ ಯಾರು ಇರೋದಿಲ್ಲ ಅಂತ. ಆಗ ಸಡನ್ ಆಗಿ ಅವರಪ್ಪ ಬಂದು, ಏನ್ ರಾಜ್ ಏನ್ ಮಾಡ್ತಿದ್ಯಾ, ನಾನ್ ಹೇಳಿದ ಫೈಲ್ ಎಲ್ಲ ತಂದ ಅಂತ ಮಾತಾಡಿಸ್ತಾ ಇರ್ತಾರೆ. ಅವನಿಗೆ ಶಾಕ್ ಆಗಿ ಅಯ್ಯೋ ಏನಪ್ಪ ಮಾಡೋದು, ಅಪ್ಪ ಬೇರೆ ಬಂದ್ರು ಅಂತ ಹಾ ಹಗ್ಗನ ಬಿಟ್ಬಿಡ್ತಾನೆ. ನೋಡಿದ್ರೆ ಹಾ ಹಗ್ಗದ್ದು ಹೋಗಿ ಅವರ ಚಿಕ್ಕಪ್ಪನ್ಗೆ ತಲೆಗೆ ಹೊಡ್ತಾ ಬಿದ್ದಿ ಬಿದ್ದೋಗ್ಬಿಟ್ಟಿರ್ತಾರೆ. ಆಗ ಅವ್ರ ಅಪ್ಪನ ಹತ್ರ ಮಾತಾಡಿ, ಅಪ್ಪ ನಾನ್ ತಗೊಂಡ್ ಬರ್ತೀನಿ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಅವ್ರ ಅಪ್ಪನ್ಗೆ ಮ್ಯಾನೇಜ್ ಮಾಡಿ ಕಳಿಸ್ತಾನೆ. ಈ ಕಡೆ ನೋಡಿದ್ರೆ ಅವ್ರ ಚಿಕ್ಕಪ್ಪ ಆ ಆ ವಸ್ತುವಿನ ಹೊಡ್ತಾದಿಂದ ಕೆಳಗ್ ಬಿದ್ದೋಗ್ಬಿಟ್ಟಿರ್ತಾರೆ. ಚಿಕ್ಕಪ್ಪ ಏನಾಯ್ತು ಏನಾಯ್ತು ಚಿಕ್ಕಪ್ಪ ಏನಾಯ್ತು ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಅವ್ರ ಹೇಳ್ದಿರ ಪ್ರಜ್ಞೆ ಇಲ್ದಿರಂಗ್ ಆಗೋಗಿರುತ್ತೆ. ಆಗ ರಾಜೋಗಿ ಆ ನೀರ್ನೆಲ್ಲ ತಂದಿ ಚಿಮ್ಸಿ, ಎದೊಳಿ ಚಿಕ್ಕಪ್ಪ ಏನಾಯ್ತು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಆಗ ಏನ್ ರಾಜ್ ಇಲ್ಲಿದ್ಯಾ, ಇಷ್ಟೊತ್ತಲ್ಲಿದ್ಯಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಆಗ ಏನೂ ಇಲ್ಲ ಚಿಕ್ಕಪ್ಪ, ಸ್ವಲ್ಪ ಅಪ್ಪ ಏನೋ ಕೆಲ್ಸ ಹೇಳಿದ್ರು ಅಂತ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಈಗ ನಾನು ಒಂದ್ ನಿಮಗ್ ಕೆಲ್ಸ ಹೇಳಿದ್ನಲ್ಲ ಅದನ್ನ ಮಾಡುದ್ರ ಅಂತ ಅವನ್ಗೇನೆ ಅವ್ರಿಗೇನೆ ಅವ್ರಿಗೇನೆ ಅವ್ರಿ ಅವರಿಗೆ ಮತಿಭ್ರಮೆ ಇಲ್ದಿರಂಗೆ ಮತ್ತೆ ಮಾಡಿ ಆ ಕಡೆ ಕಳಿಸ್ಬಿಡ್ತಾನೆ. ಏನ್ ಹೇಳ್ದ ರಾಜ್ ನನಗ್ ಕೆಲ್ಸ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅವ್ರ ಚಿಕ್ಕಪ್ಪ. ಇನ್ ಈ ಕಡೆ ಇನ್ ಈ ಕಡೆ ಅಪ್ಪು ಮತ್ತೆ ಕಲ್ಯಾಣ್ ಇಬ್ರು ಬರ್ತಾ ಇರ್ತಾರೆ. ಅವಳು ಅವನ್ ಕೈಲಿ ಸಂತೆ ಮಾಡಿಸ್ ತರಕಾರಿ ಸಂತೆನೆಲ್ಲ ಅವನ್ ಕೈಲೇ ಹೆಗಲ್ ಮೇಲೆ ಹಾಕಿಸ್ಕೊಂಡ್ ಬರ್ತಾ ಇರ್ತಾಳೆ. ಅಲ್ಲ, ನಾನೇನೋ ಶಾಪಿಂಗ್ ಅಂದ್ರೆ ಅದು ಇದು ಅನ್ಕೊಂಡೆ, ಅಲ್ಲಿರೋ ಸಂತೆಯಲ್ಲಿ ಬಜಾರಲ್ಲಿ ಇರೋ ಎಲ್ಲಾ ಐಟಮ್ಗಳು ನನ್ ಕೊರಳಿಗೆ ಹಾಕಿದ್ಯಲ್ಲ ಅಂತ ಅವರಿಬ್ರು ನಡ್ಕೊಂತ ಮಾತಾಡ್ಕೊಂಡ್ ಬರ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಯಾರಿಗೂ ಗೊತ್ತಿಲ್ದಿರಂಗೆ ಒಂದ್ ವಸ್ತುನ ಸಾಗಿಸ್ತಾ ಇದ್ದಾನೆ. ಅದೇನು ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ ಅದೇನು ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.